Hi friends, good morning, welcome to Prakruthi Halli Vlogs. Friends, ನೀವೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ನಾನೀಗ ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಬಂದಿದ್ದೆ ಅಂದರೆ ನಮ್ಮ ಮನೆ ದೇವಸ್ಥಾನಕ್ಕೆ ಬಂದಿದ್ದೇನೆ. ನೋಡಿ, ಇದು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇವತ್ತು ಶ್ರಾವಣ ಶುಕ್ರವಾರ ಅಲ್ವಾ, ಹಾಗಾಗಿ ದೇವಸ್ಥಾನಕ್ಕೆ ಹಣ್ಕೈ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೇನೆ.
ಫ್ರೆಂಡ್ಸ್, ಇವತ್ತು ಪಕ್ಕದ ಮನೆಗೆ ಹೋಗಿದ್ದಾಗ ಅವ್ರ ಮನೆಯಲ್ಲಿ ಪಾರಿಜಾತ ಹೂವಾಗಿತ್ತು, ತುಂಬ ಬಿದ್ದಿತ್ತು. ಸೊ ಹಾಗಾಗಿ ತೊಗೊಂಡು ಬಂದಿದ್ದೇನೆ. ಈಗ ಇದನ್ನು ಏನು ಮಾಡಬೇಕು ಅಂತ ಹೇಳಿದರೆ ಸುರಿತಾ ಇದ್ದೇನೆ. ಸೊ ದೇವರಿಗೆಲ್ಲ, ಕೃಷ್ಣನಿಗೆಲ್ಲ ಈ ಹೂವು ತುಂಬ ಇಷ್ಟ. ಸೊ ಹಾಗಾಗಿ ಒಂದು ಸೂಜಿ ಮತ್ತು ದಾರ ತೊಗೊಂಡಿದ್ದೇನೆ. ತಗೊಂಡು ಹೂವನ್ನು ಈಗ ಏನು ಸುರಿತಾ ಇದ್ದೇನೆ. ಇದು ಹೀಗೇ ಸುರಿಬೇಕು, ಚೆನ್ನಾಗಾಗುತ್ತೆ. ಒಂದು ಆಲ್ರೆಡಿ ಒಂದು ಸ್ವಲ್ಪ ಸುರಿದು ಇಟ್ಟಿದ್ದೇನೆ ನೋಡಿ, ಎಷ್ಟು ಸುರಿದಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ತುಂಬ ಚೆಂದ ಇದೆ ಅಲ್ಲ ಇದು ಹೂವು. ಹೆಚ್ಚಾಗಿ ಈ ಹೂವನ್ನು ಮಾತ್ರ ಅನಿಸುತ್ತೆ, ಯಾರು ಗಿಡದಿಂದ ಕೊಯ್ದು ದೇವರಿಗೆಲ್ಲ ಹಾಕೋದಿಲ್ಲ. ಹೆಚ್ಚಾಗಿ ಏನು ಈ ಹೂ ಬಿದ್ದಿದ್ದು ಬಿದ್ದ ಹೂವನ್ನೇ ಹೆಕ್ಕಿ ದೇವರಿಗೆ ಹಾಕ್ತಾರೆ. ಸೊ ಮೋಸ್ಟ್ಲಿ ಅಷ್ಟೊಂದು ಶ್ರೇಷ್ಠ ಇರ್ಬೋದು ಈ ಹೂವು. ಹಾಗ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಇದನ್ನೀಗ ದೇವ್ರಿಗೆ ಹಾಕಬೇಕು.
ಈಗ ನಾವು ಮಂಗಳೂರಿನಲ್ಲಿರುವ ಶ್ರೀ ಮಾರಿಗುಡಿ ದೇವಸ್ಥಾನಕ್ಕೆ ಹೋಗಿದ್ವಿ. ನೋಡಿ, ದೇವರ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಹಾಗೆ ಎಷ್ಟಪ್ಪ ಜನ ಇದ್ರು ನೋಡಿ.
ಮಧ್ಯಾಹ್ನ ಅಲ್ಲೇ ದೇವಸ್ಥಾನದಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಈಗ ಸಂಜೆ ಹೊತ್ತಿಗೆ ಸ್ವಲ್ಪ ವಾಕಿಂಗ್ ಹೋಗೋಣ ಅಂತ ಬಂದಿದ್ದೇವೆ. ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್ ಅನ್ನುವಂಥದ್ದು. ನೋಡಿ, ಹಾಗಲಕಾಯಿದು ಬೋಂಡ ಮಾಡಲಿಕ್ಕೆ ಹಾಗಲಕಾಯಿನ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಕಡಲೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಇಂಗು ಹಾಗೆಯೇ ಖಾರದ ಪುಡಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಸೊ ಇದೀಗ ರೆಡಿ ಮಾಡಿ ಈಗ ಆಗ್ತಾ ಇದೆ ಹಾಗಲಕಾಯಿ ಬೋಂಡ. ನೋಡಿ, ನಾಲ್ಕೈದು ಬೋಂಡ ರೆಡಿ ಮಾಡಿದ್ದೇನೆ, ಮತ್ತು ಇನ್ನೀಗ ಮಾಡಬೇಕು. ನೋಡಿ, ಚೆನ್ನಾಗಿ ಬಂದಿದೆ. ಹಾಗಲಕಾಯಿ ತುಂಬ ಒಳ್ಳೆಯದು ಹೆಲ್ತಿಗೆ. ಸೊ ಕಹಿ ಅಂತ ತಿಂದೇ ಇರಬಾರ್ದು ಹಾಗಲಕಾಯಿಯನ್ನು. ಸೊ ಈ ರೀತಿಯಾಗೆಲ್ಲ ಮಾಡಿದರೆ ಅಷ್ಟು ಕಹಿ ಗೊತ್ತಾಗೋದಿಲ್ಲ. ನೋಡಿ, ಮೊದಲೇ ಹಾಗಲಕಾಯಿನ ನಾನು ಉಪ್ಪು ಮತ್ತು ಅರಿಶಿನ ಹಾಕಿ ನೆನೆಸಿಟ್ಕೊಂಡು ಆ ನಂತರ ನಾನು ಇದಕ್ಕೆ ಹಾಕಿದ್ದೇನೆ. ಸೊ ಹಾಗಾಗಿ ಕಹಿ ಸ್ವಲ್ಪ ಬಿಡ್ತದೆ ಅದು ಹಾಗೆ ಮಾಡಿದರೆ. ಸೊ ರುಚಿ ರುಚಿಯಾದ ಬೋಂಡ ರೆಡಿಯಾಗಿದೆ ನೋಡಿ.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.